Hi friends, welcome back to my channel. ಇವತ್ತು ನಾನು ನಿಮಗೆ ಒಂದು ಹೊಸ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. SBI foundation ಇಂದ ಒಂದು ಹೊಸ ವಿದ್ಯಾರ್ಥಿ ವೇತನವನ್ನು ಕರೆಯಲಾಗಿದೆ. ಈ ವಿದ್ಯಾರ್ಥಿ ವೇತನ ಬಂದ್ಬಿಟ್ಟು ನಿಮಗೆ 6ನೇ ತರಗತಿಯಿಂದ IIT ವಿದ್ಯಾರ್ಥಿಗಳಿಗೆ ಈ ವಿದ್ಯಾರ್ಥಿ ವೇತನವನ್ನು ಕರೆಯಲಾಗಿದೆ. ಅಂದ್ರೆ ಪ್ರಾಥಮಿಕ ವಿದ್ಯಾರ್ಥಿಗಳಿಂದ ನಿಮಗೆ IIT ಕಲಿತಕ್ಕಂಥ ವಿದ್ಯಾರ್ಥಿಗೆ ಈ ವಿದ್ಯಾರ್ಥಿ ವೇತನವನ್ನು ಕರೆಯಲಾಗಿದೆ. ಈ ವಿದ್ಯಾರ್ಥಿ ವೇತನ ಯಾರ್ಯಾರಿಗೆ ಎಷ್ಟೆಷ್ಟಿದೆ, ಸ್ಕೂಲ್ ಸ್ಟೂಡೆಂಟು ಮತ್ತೆ ಪದವೀಧರು, ಸ್ನಾತಕೋತ್ತರ ಪದವಿ ಮಾಡ್ತಕ್ಕಂಥದ್ದು ಮತ್ತು IIT ವಿದ್ಯಾರ್ಥಿಗಳಿಗೆ ಎಷ್ಟು ಸ್ಕಾಲರ್ಶಿಪ್ ಇದೆ, ಅರ್ಜಿ ಸಲ್ಲಿಸಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅರ್ಹತೆ ಏನಿರಬೇಕು, ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಲಭ್ಯವಿದೆ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ YouTube channel Kannada Hub SB YouTube channel ಅನ್ನು ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇಲ್ಲಿ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮ ವಾಟ್ಸಪ್ ಗ್ರೂಪನ್ನು, ವಾಟ್ಸಪ್ ಚಾನಲ್ ಗ್ರೂಪನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ನಾವು ಯಾವುದೇ ಥರ ಹೊಸ ವಿಡಿಯೋನ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಅದೇ ರೀತಿ ನಾವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕ್ತಾ ಇದ್ದೀವಿ. ನೋಡಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಆಶಾ ಸ್ಕಾಲರ್ಶಿಪ್ ಅಂತೂ ಒಂದು ಹೊಸ ಸ್ಕಾಲರ್ಶಿಪ್ ಅನ್ನ ಕರೆಯಲಾಗಿದೆ. ಈ ಸ್ಕಾಲರ್ಶಿಪ್ ಬಂದ್ಬಿಟ್ಟು ಯಾರಿಗೆ ಎಷ್ಟು ಬರುತ್ತೆ, ಯಾರ್ಯಾರಿಗೆ ಎಷ್ಟು ಸ್ಕಾಲರ್ಶಿಪ್ ಬರುತ್ತೆ, ಏನೇನು ಅರ್ಹತೆ ಇದೆಯಪ್ಪ ಅಂದ್ರೆ, ಒಂದು 6ನೇ ತರಗತಿಯಿಂದ PUC ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ರೂಪಾಯಿ 12,000ದಿಂದ 15,000 ರೂಪಾಯಿವರೆಗೂ ವಾರ್ಷಿಕ ಸ್ಕಾಲರ್ಶಿಪ್ ಇರ್ತಕ್ಕಂಥದ್ದು. ಮತ್ತು ಪದವಿ ವಿದ್ಯಾರ್ಥಿಗಳಿಗೆ 50,000. ಅದೇ ರೀತಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ 70,000, MBA ಮತ್ತು IIM ವಿದ್ಯಾರ್ಥಿಗಳಿಗೆ 7,50,000 ಮತ್ತು IIT ವಿದ್ಯಾರ್ಥಿಗಳಿಗೆ 2,00,000 ರೂಪಾಯಿವರೆಗೂ SBI ಆಶಾ ಫೌಂಡೇಶನ್ ಇಂದ ನಿಮಗೆ ವಿದ್ಯಾರ್ಥಿ ವೇತನ ನೀಡಲಾಗ್ತಕ್ಕಂಥದ್ದು. ಈ ವಿದ್ಯಾರ್ಥಿ ವೇತನಕ್ಕೆ ನಿಮಗೆ ಅರ್ಹತೆ ಏನಿರಬೇಕೆಂಬುದು ಪೂರ್ತಿ ಮಾಹಿತಿ ಇಲ್ಲಿದೆ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಏನೇನೆಂದ್ರೆ 6ನೇ ತರಗತಿಯಿಂದ 12ನೇ ತರಗತಿ ಓದಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ಪದವಿ, ಸ್ನಾತಕೋತ್ತರ ಪದವಿ ಮತ್ತು IIT ಓದ್ತಕ್ಕಂಥ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಬೇಕಂದ್ರೆ ನೀವು ಮಿನಿಮಮ್ ನಿಮ್ಮ ಹಿಂದಿನ ಅಥವಾ PUC, SSLC ಯಾವ ನಿಮ್ಮ ಹಿಂದಿನ ಕೋರ್ಸ್ನಲ್ಲಿ ಮಿನಿಮಮ್ ಟು ಮಿನಿಮಮ್ 75% ನೀವು ಅಂಕಗಳನ್ನ ಗಳಿಸಿರ್ಬೇಕು. ಅಂತ ಅಭ್ಯರ್ಥಿಗಳು ಮಾತ್ರ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅವರಿಗೆ ಮಾತ್ರ ಈ ವಿದ್ಯಾರ್ಥಿ ವೇತನ ಹೆಚ್ಚಾಗಿ ಬರ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಿಮ್ಮ ವಾರ್ಷಿಕ ಆದಾಯ 3 ಲಕ್ಷದ ಒಳಗಡೆ ಇರಬೇಕು. ಅಂದ್ರೆ ನಿಮ್ದು ಇನ್ಕಮ್ ಏನಿದೆಲ್ಲ ಅದು ನಿಮ್ದು ವಾರ್ಷಿಕ 3 ಲಕ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅವರಿಗೆ ಈ ವಿದ್ಯಾರ್ಥಿ ವೇತನದ ಬರ್ತಕ್ಕಂಥದ್ದು ಜಾಸ್ತಿ ಇರೋದು. ಇಲ್ಲಿ ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಈ ವಿದ್ಯಾರ್ಥಿ ವೇತನಲ್ಲಿ 50% ಮೀಸಲಾತಿಯನ್ನು ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಮತ್ತು 50% ಮೀಸಲಾತಿಯನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗಿದೆ. ಇನ್ನು ಇದಕ್ಕೆ ಸಂಬಂಧಿಸಿದ ಪೂರ್ತಿ ಮಾಹಿತಿಯನ್ನು ನೋಡೋದಾದ್ರೆ, ಒಂದು ಬಂದ್ಬಿಟ್ಟು ನಮಗೆ ಸ್ಕೂಲ್ ಸ್ಟೂಡೆಂಟ್ ಅಂದ್ರೆ 6 to 12th ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನೇನಿದೆಯಪ್ಪ ಅಂದ್ರೆ, ಇಲ್ಲಿ ನಿಮಗೆ ಬಂದ್ಬಿಟ್ಟು ಮಿನಿಮಮ್ 50,000 ವರೆಗೂ ನಿಮಗೆ ವಿದ್ಯಾರ್ಥಿ ವೇತನ, 15,000 ರೂಪಾಯಿವರೆಗೂ ನಿಮಗೆ ವಿದ್ಯಾರ್ಥಿ ವೇತನ ನೀಡ್ತಕ್ಕಂಥದ್ದು. ಅಪ್ಲಿಕೇಶನ್ ಇಲ್ಲಿ ನೀವು 6ರಿಂದ 12 ತಕ್ಕಂಥ ಓದ್ತಕ್ಕಂಥ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ನಾನು ಹೇಳಿದಂತೆ ನೀವು ನಿಮ್ಮ ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ಅಲ್ಲಿ ಮಿನಿಮಮ್ ಟು ಮಿನಿಮಮ್ 75% ಮಾರ್ಕ್ಸ್ ಅನ್ನು ಗಳಿಸಿರಬೇಕು. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಇನ್ಕಮ್ ಬಂದ್ಬಿಟ್ಟು 3 ಲಕ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನಿಮಗೆ ಇದರಲ್ಲಿ 50% ಮೀಸಲಾತಿಯನ್ನು ಮಹಿಳಾ ಅಭ್ಯರ್ಥಿಗಳಿಗೆ ನೀಡಲಾಗಿರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ SC, ST ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಬೇಕಾದಂತ ದಾಖಲಾತಿಗಳು ಏನೇನಪ್ಪಾ ಅಂದ್ರೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಒಂದು ಅಕಾಡೆಮಿಕ್ ಮಾರ್ಕ್ಸ್ ಕಾರ್ಡು, ಮತ್ತೆ ಆಧಾರ್ ಕಾರ್ಡು, ನಿಮ್ದು ಫೀ ರೆಸಿಪ್ಟ್ ಆಗಿರ್ಬೋದು, ಕರೆಂಟ್ ಇಯರ್ ಅಡ್ಮಿಷನ್ ಅಂದ್ರೆ ನೀವು ಈ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿರ್ತಕ್ಕಂಥ ಫೀ ರೆಸಿಪ್ಟ್ ಏನಾದ್ರು ಒಂದು, ಅದೇ ರೀತಿ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ಮತ್ತೆ ಕಾಸ್ಟ್ ಇನ್ಕಮ್, ಒಂದು ಫೋಟೋ, ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡುವುದರ ಮುಖಾಂತರ ನೀವು ಈ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಅದೇ ರೀತಿ ಅಂಡರ್ ಗ್ರಾಜ್ಯುಯೇಟ್ ಅಂದ್ರೆ ಇವಾಗ ನೀವೇನಾದರೂ ಡಿಗ್ರಿಯನ್ನು ಕಲಿತಾ ಇದ್ರೆ ಅವ್ರಿಗೆ ಏನೇನು ಡಾಕ್ಯುಮೆಂಟ್ ಬೇಕು, ಎಲಿಜಿಬಿಲಿಟಿ ಏನಿದೆಯಪ್ಪ ಅಂದ್ರೆ, ಇದು ಬಂದ್ಬಿಟ್ಟು ನಿಮಗೆ ಅಂಡರ್ ಗ್ರಾಜ್ಯುಯೇಟ್ ಕೋರ್ಸ್ಗೆ ನಿಮ್ದು ರ್ಯಾಂಕಿಂಗು ಅಥವಾ ಕಾಲೇಜ್ ರ್ಯಾಂಕಿಂಗ್ ಮೇಲೆ ಬರ್ತಕ್ಕಂಥದ್ದು. ಸೇಮ್ ಲಾಸ್ಟ್ ಇಯರ್ ಅಲ್ಲಿ ನಿಮ್ಗೆ ಮಿನಿಮಮ್ 75% ಬಂದಿರಬೇಕು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಗ್ರಾಸ್ ಆನ್ಯುವಲ್ ಇನ್ಕಮ್ 6 ಲಕ್ಷ ರೂಪಾಯಿವರೆಗೂ ನೀಡಿರ್ತಕ್ಕಂಥದ್ದು. 6 ಲಕ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು ನಿಮಗೆ ಬರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಸ್ಕಾಲರ್ಶಿಪ್ ಬಂದ್ಬಿಟ್ಟು 50,000 ರೂಪಾಯಿ ಇರ್ತಕ್ಕಂಥದ್ದು. ಸೇಮ್ ಡಾಕ್ಯುಮೆಂಟೇಶನ್ ಪಾರ್ಟ್ ಬಂದ್ರೆ ನಿಮ್ದು last year marks card, Aadhaar card, fee receipt ಮತ್ತೆ ಬ್ಯಾಂಕ್ ಪಾಸ್ಬುಕ್, ಅಡ್ಮಿಷನ್ ಪ್ರೂಫ್ ಮತ್ತೆ ಕಾಸ್ಟ್ ಇನ್ಕಮ್, ಒಂದು ಫೋಟೋ, ಸೇಮ್. ಅದೇ ರೀತಿ ನಿಮಗೆ ಇನ್ನು ಗ್ರಾಜುಯೇಷನ್ IIT student ಆಗಿರ್ಬೋದು, MBA student ಆಗಿರ್ಬೋದು, ಎಲ್ಲದರಲ್ಲೂ ಸೇಮ್ ಡಾಕ್ಯುಮೆಂಟ್ಸ್ ಇರ್ತಕ್ಕಂಥದ್ದು. ಬಟ್ ನೀವು ಮೇನ್ ಏನಂದ್ರೆ ಪ್ರೀವಿಯಸ್ ಇಯರ್ ಅಲ್ಲಿ ಮಿನಿಮಮ್ ನಿಮ್ದು 75% ಆದಂತ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಬೇಕಾದಂಥ ಡಾಕ್ಯುಮೆಂಟ್ ಲಿಸ್ಟ್, ಯಾರ್ಯಾರಿಗೆ ಎಷ್ಟಿದೆ, ಅರ್ಹತೆ ಏನು, ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೇನೆ. ಅದೇ ರೀತಿ ಇದರ ಲಿಂಕ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿದ್ದೇನೆ. ಅದೇ ರೀತಿ ನಮ್ಮ ವಾಟ್ಸಪ್ ಚಾನಲ್ ಅಲ್ಲಿ ಕೂಡ ಇದೆ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಅದೇ ರೀತಿ ನಮ್ಮ ವಾಟ್ಸಪ್ ಗ್ರೂಪ್ ಅನ್ನು ಕೂಡ ಜಾಯ್ನ್ ಆಗಿ ನಾವು ಯಾವುದೇ ರೀತಿ ಹೊಸ ವಿಡಿಯೋನ ಹಾಕಿದ್ರೆ ನಿಮಗೆ ತಟ್ಟನೆ ಮಾಹಿತಿ ನೋಡುತ್ತಾ ಇರುತ್ತದೆ. ಅದೇ ರೀತಿ ನಾನು ನಿಮಗೆ ಈ ವಿದ್ಯಾರ್ಥಿ ವೇತನಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕೆಂಬುದನ್ನು ಪೂರ್ತಿ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೀಡ್ತೇನೆ. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿಗೆ ಇಷ್ಟೇ friends. Thank you, thank you so much.